ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. Tamilnadu ಇಗೆ ಸಂಬಂಧಪಟ್ಟ ಹಾಗೆ ಎರಡು ಮಹತ್ತರವಾದಂತಹ ಬೆಳವಣಿಗೆಗಳಾಗಿದ್ದಾವೆ ರಾಜಕೀಯವಾಗಿ. Tamilnadu ಇನ ವಿದ್ಯಮಾನಗಳನ್ನು ಯಾಕೆ ಇವತ್ತು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಭಾರತದ ರಾಜಕಾರಣದಲ್ಲಿ Tamilnadu ಇನಲ್ಲಿರುವಂತಹ ವಿದ್ಯಮಾನಗಳಿದಾವಲ್ಲ, ಆ ವಿದ್ಯಮಾನಗಳು ದಿಕ್ಸೂಚಿಯಾಗಿರ್ತವೆ ಮತ್ತು ಪ್ರಾತಿನಿಧಿಕವಾಗಿರ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ. Tamilnadu ಎನ್ನುವುದು ಸಾಂಕೇತಿಕ, ಆದರೆ ಇಡೀ ಭಾರತದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಕ್ಕೆ ಇದು ಒಂದು ನಿದರ್ಶನವಾಗಿ ನಮ್ಮ ಕಣ್ಣೆದುರಿಗೆ ಗೋಚರಿಸುವಂಥದ್ದು. ಏನಾಯ್ತು ಹಾಗಾದ್ರೆ? ಏನು ವಿಷಯ? ವಿಷಯ ನಮ್ಮ MKStalin ಇದಾರಲ್ಲ, Tamilnadu ಇನ ಮುಖ್ಯಮಂತ್ರಿ, ಅವರ ಮಗನಿಗೆ ಈಗ ನಿನ್ನೆ ಭಾನುವಾರ ದಿವಸ ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಟ್ಟಾಭಿಷೇಕ ಎನ್ನುವ ಶಬ್ದ ವರ್ಜ್ಯ. ಏಕೆಂದರೆ ಯಾವುದೇ ಒಬ್ಬ ವ್ಯಕ್ತಿ ಅಧಿಕಾರದ ಗದ್ದುಗೆಗೆ ಏರಬೇಕಂದ್ರೆ ಅದು ನಾವು ಜನಪ್ರತಿನಿಧಿಗಳು ಆತನನ್ನ ಕರೆದುಕೊಂಡು ಹೋಗಿ ಸಿಂಹಾಸನದಲ್ಲಿ ಕೂರಿಸಬೇಕು. ಅದು ನಮ್ಮ ಸೇವೆಯನ್ನು ಮಾಡಲಿಕ್ಕೆ ಕೂರಿಸುವುದು. ಆದರೆ ಭಾರತದಲ್ಲಿ ನಾ ನಡೆಯುವಂಥ ರಾಜಕಾರಣದ ಹೇಗಿದೆ ಇವತ್ತಿನ ಕಾಲಘಟ್ಟದಲ್ಲಿ ಅಂತಂದ್ರೆ, ಒಂದು ಅಂಗಡಿಯ ರೂಪದಲ್ಲಿ, ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ರೂಪದಲ್ಲಿ ಪಕ್ಷಗಳು ವರ್ತಿಸ್ತಾ ಇರುವುದರಿಂದ ಇಡೀ ಕುಟುಂಬ, ಇಡೀ ಖಾನ್ದಾನು ಪಕ್ಷವನ್ನು ತಮ್ಮ ವಸಾಹತು ಅಂತ ಪರಿಭಾವಿಸ್ತವೆ. ಸಾಮ್ರಾಜ್ಯ ನನ್ನದೇ ಅನ್ನುವಂಥ ದರ್ಪದಲ್ಲಿ, ದಬ್ಬಾಳಿಕೆಯಲ್ಲಿ, ಏಕಚಕ್ರಾಧಿಪತ್ಯದಲ್ಲಿ ಮೆರೀತವೆ. MKStalin ಅವರ ತಂದೆ ಕರುಣಾನಿಧಿ ಅವರು ಅವರು ಕೂಡ ತಮ್ಮ ಇಳಿ ವಯಸ್ಸಿನಲ್ಲಿ ಮಗನನ್ನು ಉಪಮುಖ್ಯಮಂತ್ರಿ ಮಾಡುವ ಮೂಲಕ ರಾಜಕಾರಣವನ್ನು ಮುಂದುವರಿಸಿದರು, ಕೌಟುಂಬಿಕ ರಾಜಕಾರಣವನ್ನು. ಈಗ MKStalin ಅವರು ತಮ್ಮ ಮಗ UdayanidhiStalin ಅವರನ್ನ ನಿನ್ನೆ ಭಾನುವಾರ ದಿವಸ ಅಧಿಕೃತವಾಗಿ, ವಿದ್ಯುಕ್ತವಾಗಿ ಉಪಮುಖ್ಯಮಂತ್ರಿ ಪಟ್ಟವನ್ನು ಕೊಟ್ಟು ಕೂರಿಸಿದ್ದಾರೆ. ತುಂಬಾ ದಿನಗಳಿಂದ ಇದರ ಕುರಿತಾಗಿ ವಿಚಾರ ನಡೀತಾ ಇತ್ತು, ಚರ್ಚೆ ಆಗ್ತಾ ಇತ್ತು. ಇಲ್ಲ, MKStalin ಅವರು ಮಗನಿಗೆ ಬಿಟ್ಟುಕೊಟ್ಬಿಡ್ತಾರೆ, ಫಸ್ಟ್ ಉಪಮುಖ್ಯಮಂತ್ರಿ ಮಾಡ್ತಾರೆ, ತದನಂತರ ಆತನನ್ನೇ ಮುಖ್ಯಮಂತ್ರಿ ಮಾಡ್ತಾರೆ ಅಂತ. ಯಾವಾಗ ಇದು? ಲೋಕಸಭಾ ಚುನಾವಣೆಗಿಂತ ಮುಂಚೆ. ಆದರೆ ಈ UdayanidhiStalin ಅಲ್ಲ, ಈತ ವಿಷ ಕಾರ್ಕೊಂಡ ಹಿಂದೂಗಳ ಬಗ್ಗೆ, ಅವರನ್ನ ಇನ್ನಿಲ್ಲದ ಹಾಗೆ ಕಾಯಿಲೆಗಳಿಗೆ ಹೋಲಿಸಿದ, ಕೋವಿಡ್ ಅಂದ, ಆಮೇಲೆ ಮಲೇರಿಯಾ ಅಂದ, ಇದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತಂದ. ಅದು ಎಲ್ಲಿ ಒಬ್ಬ ಯುವಜನ ಹಾಗೂ ಕ್ರೀಡಾ ಸಚಿವನಾಗಿ ಬಹಿರಂಗ ಸಭೆಯಲ್ಲಿ ಈ ರೀತಿಯಾದಂಥ ಭಾಷಣವನ್ನು ಮಾಡಿದ.
ಭಾಷಣ ಮಾಡಿದಾಗ ಏನಾಯ್ತು, ಉಳಿದ ಪಕ್ಷದವರು ಮುಜುಗರವನ್ನು ಅನುಭವಿಸಿದ್ರು. ಇವನು ಈ ತರ ಮಾತಾಡಿದ್ರೆ ಹಿಂದೂಗಳು ನಮ್ಗೆ ಓಟ್ ಹಾಕಲ್ಲ, ನಮಗೆ MKStalin ಅವರ ಪಕ್ಷ ಮಿತ್ರ ಪಕ್ಷ, ಆ ಮಿತ್ರ ಪಕ್ಷದ ಒಬ್ಬ ವ್ಯಕ್ತಿ ಜವಾಬ್ದಾರಿಯುತ ವ್ಯಕ್ತಿನೇ ಈ ರೀತಿ ಮಾತಾಡ್ಬಿಟ್ರೆ ಮುಂದೆ ರಾಜಕಾರಣ ಮಾಡೋದು ಹೆಂಗೆ ಅಂತ ಎಲ್ಲರೂ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ MKStalin ಸದ್ಯಕ್ಕೆ ಆತನನ್ನು ಉಪಮುಖ್ಯಮಂತ್ರಿ ಮಾಡುವುದನ್ನ ಪೋಸ್ಟ್ಪೋನ್ ಮಾಡಿದರು. ಪೋಸ್ಟ್ಪೋನ್ ಮಾಡಿದ್ರು. ಆದರೆ ಅನಧಿಕೃತವಾಗಿ ಈತ ಸೂಪರ್ ಸಿ ಎಂ ಆಗಿ ಅಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದ. ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಯಾವಾಗ ಅಲ್ಲಿ ಎಂ ಪಿಗಳು ಪ್ರಚಂಡ ಜಯವನ್ನು ಗಳಿಸ್ತಾರೋ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ತಮಿಳುನಾಡಿನ ತಮಿಳಿನಲ್ಲಿ UdayanidhiStalin ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗ್ತಾರೆ ಕೊನೆ ಕ್ಷಣದಲ್ಲಿ, ಪ್ರಮಾಣ ವಚನ ಸ್ವೀಕರಿಸಿ ಆದ ಮೇಲೆ. ಅಂದರೆ ಅವರಿಗೆ ಟಿಕೆಟ್ ಕೊಟ್ಟದ್ದು MKStalin ಅಲ್ಲ, UdayanidhiStalin ಅಂತ. ಮುಂಬರುವ ರಾಜಕಾರಣದಲ್ಲಿ MKStalin ನೇಪಥ್ಯದಲ್ಲಿ UdayanidhiStalin ಮುಂದಿನ ನಾಯಕ ಅನ್ನುವ ರೀತಿಯಲ್ಲಿ ಬಂದಂಥ ಎಲ್ಲ ಎಂ ಪಿಗಳು ಆ ರೀತಿ ಘೋಷಿಸಿಕೊಳ್ತಾರೆ ಸಾರ್ವಜನಿಕವಾಗಿ, ಅದು ಸಂಸತ್ತಿನಲ್ಲಿ. ಅಲ್ಲಿಗೆ ಒಂದು ವರ್ಷ ಒಂದು ವಿಷಯ ದಿಟ್ಟ ಆಗತ್ತೆ. ಅದೇನಪ್ಪ ಅಂತಂದ್ರೆ, Tamilnadu ರಾಜಕೀಯ ಮುಂದೆ ವಂಶ ಪಾರಂಪರ್ಯದ ರಾಜಕಾರಣಕ್ಕೆ ಮುನ್ನುಡಿಯನ್ನು ಈಗಲೇ ಬರೆದಿದೆ. ಅದಾದ್ಮೇಲೆ ಅನಾರೋಗ್ಯಗೊಳ್ತಾರೆ MKStalin ಅವರು. ಇದ್ದಕ್ಕಿದ್ದ ಹಾಗೆ ಯುನೈಟೆಡ್ ಸ್ಟೇಟ್ಸ್ಗೆ ಹೋಗ್ತಾರೆ. ಸೈಕಲ್ ಹೊಡೆಯೋ ಫೋಟೋಗಳೆಲ್ಲ ಕಡೆ ವೈರಲ್ ಆಗ್ತವೆ. ಇಲ್ಲ ಅವರಿಗೆ ಕ್ಯಾನ್ಸರ್ ಇದೆ ಅಂತ ಹೇಳಲಾಗತ್ತೆ. ಎಲ್ಲಿ ಹೋದ್ರು ಅಂತ ಯಾರಿಗೂ ತಮಿಳುನಾಡಿನಲ್ಲಿ ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ UdayanidhiStalinನೇ ತಮಿಳುನಾಡಿನಲ್ಲಿ ಅಧಿಕಾರವನ್ನು ನಡೆಸ್ತಾ ಇರ್ತಾರೆ. ಎಲ್ಲ ವಂದಿ ಮಾಗದರು, ಗುಲಾಮರು ಎಲ್ಲ ಆತನ ಮನೆಗೆ ಹೋಗಿ ಪ್ರತಿನಿತ್ಯ ಆಶೀರ್ವಾದವನ್ನು ಪಡಿತಾ ಇರ್ತಾರೆ. ಇನ್ನೇನು ಹಸ್ತಾಂತರ ಮಾಡಲೇಬೇಕು ಅನ್ನುವಂತಹ ಸಂದರ್ಭ ಬಂದ ಸಂದರ್ಭದಲ್ಲಿ ಸಂಪುಟ ವಿಸ್ತರಣೆ ಅಂತ ನಾಟಕವನ್ನು ಹೂಡಿ ನಿನ್ನೆ ಭಾನುವಾರ ದಿವಸ ಈ UdayanidhiStalinನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಘೋಷಿಸಿದ್ದಾರೆ ಸನ್ಮಾನ್ಯ ಶ್ರೀ MKStalin. ಅಲ್ಲಿಗೆ ತಮಿಳುನಾಡಿನ ರಾಜಕೀಯ ಹೇಗಿದೆ, ಭಾರತದ ರಾಜಕೀಯದ ಸ್ಥಿತಿ ಹೇಗಿದೆ ಅನ್ನುವುದನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಇನ್ನೊಂದು ಬೆಳವಣಿಗೆ ಆಗಿದೆ ಅದೇ ತಮಿಳುನಾಡಿನಲ್ಲಿ. ಅದೇನಪ್ಪ, ಕಳೆದ ನಾಲ್ಕುನೂರ ಎಪ್ಪತ್ತೊಂದು ದಿನಗಳಿಂದ ಜೈಲಿನಲ್ಲಿದ್ದ ಒಬ್ಬ ವ್ಯಕ್ತಿ, ಭ್ರಷ್ಟಾತಿ ಭ್ರಷ್ಟ, ಇವರ ಡಿ ಎಂ ಕೆ ಪಕ್ಷದ ಫಂಡ್ ಮ್ಯಾನೇಜರ್, ದುಡ್ಡನ್ನ ದೋಚಿಕೊಂಡು ಬರುವುದು ಮತ್ತು ಹಂಚುವುದು, ಎರಡನ್ನು ವಿಲೇವಾರಿ ಮಾಡುವುದು, ಎಲ್ಲ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಂಥದ್ದು SenthilBalaji. ಈ SenthilBalaji ಹಿಂದೆ ಸಾರಿಗೆ ಸಚಿವನಾಗಿದ್ದಾಗ ಮಾಡಿದಂಥ ಭ್ರಷ್ಟಾಚಾರ ಇದೆಯಲ್ಲ, ಅದ್ರ ಕುರಿತು ಕೇಸ್ ಆಗತ್ತೆ. ಕೇಸ್ ಆದ ಸಂದರ್ಭದಲ್ಲಿ ಈತನನ್ನು ಕನ್ವಿಕ್ಷನ್ ಮಾಡಲಾಗತ್ತೆ. ಈತ ಅಪೀಲ್ ಹೋಗ್ತಾನೆ. ಅಪೀಲ್ ಆದ್ಮೇಲೆ ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತ ಮತ್ತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗತ್ತೆ. ಅದಾದ್ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ದೊಡ್ಡ ಮಟ್ಟದಲ್ಲಿ ರೇಡ್ ಮಾಡ್ತಾರೆ, ಎರಡೆರಡು ದಿನಗಳ ರೇಡ್ ಮಾಡ್ತಾರೆ.
ಇಡಿಯವ್ರು ಬಂದಿದ್ದಾರೆ ಅಂತ ಗೊತ್ತಾದ ತಕ್ಷಣ ಈತ ಹೃದಯಾಘಾತ ಆಗಿದೆ ಅಂತ ಇದ್ದಕ್ಕಿದ್ದಾಗ ನೆಲದ ಮೇಲೆ ಬಿದ್ದು ಹೊರಳಾಡ್ಲಿಕ್ಕೆ ಶುರು ಮಾಡ್ತಾನೆ. ಆತನನ್ನು ಆಸ್ಪತ್ರೆಗೆ ಸಾಗಿಸಲಾಗುತ್ತೆ. ಯಾರ್ಯಾರು ಭ್ರಷ್ಟರಿದ್ದಾರೋ ಅವ್ರನ್ನ ಬಂಧನ ಮಾಡಿಕೊಂಡು ಮೊದಲೇ ಸಮಸ್ಯೆ ಅವ್ರು ಹೇಳೋದೇ ನನಗೆ ಆರೋಗ್ಯ ಸರಿ ಇಲ್ಲ ಅಂತ. ದುಡ್ಡು ದೋಚುವಾಗ ಅವ್ರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರೋದಿಲ್ಲ, ಅವ್ರಿಗೂ ಸಮಸ್ಯೆ ಇರೋದಿಲ್ಲ, ಅವ್ರ ಮನೇಲಿರೋರ್ಗೂ ಸಮಸ್ಯೆ ಇರೋದಿಲ್ಲ. ಒಂದು ಸಲ ಅವ್ರ ಮೇಲೆ ಕೇಸ್ ಬಿದ್ದಿದೆ ಅಂದ ತಕ್ಷಣ ಅವ್ರಿಗೆ ಶುಗರ್ ನೆನಪಾಗತ್ತೆ, ಬಿ ಪಿ ನೆನಪಾಗತ್ತೆ, ಕಾರ್ಡಿಯಾಕ್ ಪ್ರಾಬ್ಲಮ್ ನೆನಪಾಗತ್ತೆ, ಕಿಡ್ನಿ, ಕ್ರಿಯಾಟಿನಿ ಎಲ್ಲ ನೆನಪಾಗ್ತವೆ. ಉದಾಹರಣೆಗೆ ಅರವಿಂದ್ ಕೇಜ್ರಿವಾಲ್ ಅವ್ರು ನೋಡಿ, ಲಾಲು ಯಾದವ್ ಅವ್ರು ನೋಡಿ, ಮನೀಶ್ ಸಿಸೋಡಿಯಾ ನೋಡಿ, ಸತ್ಯೇಂದ್ರ ಜೈನ್ ನೋಡಿ, ಎಲ್ಲರೂ ಕಾರಣವನ್ನು ತೋರಿಸೋದೇ ವೈದ್ಯಕೀಯವಾದಂಥ ಸವಲತ್ತು ಬೇಕು ನಮಗೆ ಅಂತ. ಅದು ಒಳ್ಳೆ ಆಸ್ಪತ್ರೆಯಲ್ಲಿ ಅವರಿಗೆ ಸವಲತ್ತಾಗಬೇಕು. ಹಾಗೆ ಈ ಸೆಂಥಿಲ್ ಬಾಲಾಜಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗತ್ತೆ. ಅವಾಗ ಇ ಸಿ ಜಿ ಮಾಡಿದಂಥ ಡಾಕ್ಟರ್ ಹೇಳ್ತಾರೆ, ಈತನಿಗೆ ಏನು ದಾಡಿ ಆಗಿಲ್ಲ, ಆರಾಮಿದ್ದಾನೆ, ಹೊರಗಡೆ ಕರ್ಕೊಂಡು ಜೈಲಿಗೆ ಹಾಕಿ ಅವನಂತ. ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕಿದ್ರೆ ನಾಲ್ಕುನೂರ ಎಪ್ಪತ್ತೊಂದು ದಿವಸ ಆದ್ಮೇಲೆ ಮೊನ್ನೆ ಈತನನ್ನ ಕೋರ್ಟು ಬಿಡುಗಡೆ ಮಾಡಿದೆ. ಈಗ ಒಂದು ಹೊಸ ಶುರುವಾಗಿದೆ, bail is a norm, jail is an exception ಅಂತ ಕೋರ್ಟ್ಗಳು ಹೇಳ್ತಾ ಇದ್ದಾವೆ. ಇತ್ತೀಚಿನ ದಿನಗಳ ಹೊಸ ಸಂಪ್ರದಾಯ ಇದು. ಬೇಲ್ is a norm ಅಂದ್ರೆ ಜಾಮೀನು ಕೊಡೋದು ಸರ್ವಸಾಧಾರಣ, ಜೈಲಿಗೆ ಹಾಕೋದು ಅಪವಾದ, ಎಕ್ಸೆಪ್ಷನ್. ಆರ್ಟಿಕಲ್ ಇಪ್ಪತ್ತೊಂದನ್ನ ರೆಫರ್ ಮಾಡ್ತಾರೆ, ಉಲ್ಲೇಖ ಮಾಡ್ತಾರೆ. ಈತ ತುಂಬಾ ದಿನದಿಂದ ಜೈಲಲ್ಲಿದ್ದಾನೆ, ಒಬ್ಬ ವ್ಯಕ್ತಿ ಜೈಲಿನಲ್ಲಿ ಇರಬಾರ್ದು, ಆತನಿಗೆ ಬದುಕುವ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ. ಉಳಿದ ಜನಸಾಮಾನ್ಯರಿಗೆ ಯಾವ ಹಕ್ಕುಗಳು ಇರೋದಿಲ್ಲ, ರಾಜಕಾರಣಿಗಳಿಗೆ ಮಾತ್ರ ಎಲ್ಲಾ ರೀತಿಯ ಹಕ್ಕುಗಳು ಸಿಗ್ತವೆ ಅವರಿಗೆ. ಕರ್ತವ್ಯ ಯಾರು ಹೇಳೋದಿಲ್ಲ. ನೋಡಿ, ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಎರಡು ಬರ್ತಾರೆ, ಒಂದು constitutional responsibilities and constitutional rights ಅಂತ. ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಬಗ್ಗೆ ಇಡೀ ದೇಶದಲ್ಲಿರುವಂತಹ ನೂರ ನಲವತ್ತು ಕೋಟಿ ಜನನೂ ಮಾತಾಡ್ತಾರೆ. ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟೀಸ್ ಏನು ಒಬ್ಬ ಸಿಟಿಸನ್ ಆಗಿ ನಂದು, ಅವು ಯಾವ ನಮ್ಮ ಜವಾಬ್ದಾರಿಗಳೇನು, ಅದನ್ನು ಯಾರೂ ಮಾತಾಡೋದಿಲ್ಲ ಮತ್ತು ಅದರ ಬಗ್ಗೆ ಯಾರೂ ಪ್ರಚಾರ ಮಾಡೋದಿಲ್ಲ. ಇವತ್ತು ವಿಚಾರ ವ್ಯಾಧಿಗಳು ಅಂತ ಹೇಳ್ಕೊಂಡವರು, ಬುದ್ಧಿಜೀವಿಗಳು ಅಂತ ಹೇಳಿದವರು, ಆದರೂ ಜನರಿಗೆ ಇದನ್ನ ಜ್ಞಾನ ಪ್ರಸಾರ ಮಾಡಬೇಕಲ್ಲ, ಅವರು ಕೂಡ ಮಾಡೋದಿಲ್ಲ. ಏಕೆಂದ್ರೆ ಅವರು ಬೇಳೆ ಬೇಯೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಸೆಂಥಿಲ್ ಬಾಲಾಜಿಯ ಮೇಲಿರುವಂಥ ಮೊಕದ್ದಮೆ ರದ್ದಾಗಿಲ್ಲ ಅಥವಾ ಆತ ನಿರ್ದೋಷಿ ಅಂತ ಸಾಬೀತಾಗಿಲ್ಲ. ಆದರೆ ಆತ ಬಹಳಷ್ಟು ಸುದೀರ್ಘವಾಗಿ ಜೈಲಿದ್ದಾನೆ ಅಂತ ಈತ ಬಿಡುಗಡೆಗೊಂಡಿದ್ದಾನೆ. ಭ್ರಷ್ಟಾತಿ ಭ್ರಷ್ಟ. ಇವತ್ತು ಡಿ ಎಂ ಕೆ ಪಕ್ಷ ಪಕ್ಷ ಈ ರೀತಿ ತಾಂಡವ ಆಡ್ತಾ ಇದೆ ಇಡೀ Tamilnadu ಇನಲ್ಲಿ ಅಂದ್ರೆ ಅದರ ಆತನ ಪಾಲು ತುಂಬಾ ಜಾಸ್ತಿ ಇದೆ. ನೋಡಿ, ನೆನಪು ಮಾಡ್ಕೊಳ್ಳಿ ನೀವು, ಪಾಪ ಅಣ್ಣಾಮಲೈ ಎನ್ನುವಂಥ ಒಬ್ಬ officer, I P S officer, Tamilnadu ಇಗೆ ಬಂದು ಒಂದು ಹೊಸ ದಿಕ್ಕು ದೆಸೆ ತೋರಿಸ್ತೀನಿ ಜನರಿಗೆ ಅಂತ ಪ್ರಯತ್ನ ಮಾಡ್ತಾರೆ. Tamilnadu ಇನ ಬಿಸಿಲು ಹೇಗಿದೆ ಅಂತ ನೀವು ಒಂದ್ಸಲ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಮನೆಯಿಂದ ಹೊರಗೆ ಕಾಲಿಡಬೇಕಾದ್ರೆ ಶಾಪ ಅಂತ ಅನಿಸ್ಬೇಕು, ಆ ರೀತಿಯಾದಂಥ ಬಿಸಿಲು, ಯಾವಾಗಲೂ ಆ ವೈಪರೀತ್ಯ. ಅಂಥದ್ರಲ್ಲಿ ನಡ್ಕೊಂಡು ಎನ್ ಮಣ್ಣು ಎನ್ ಮಕ್ಕಳು ಅಂತೇಳಿ ಹಳ್ಳಿ ಹಳ್ಳಿ ಮನೆ ಮನೆ ಎಲ್ಲ ಕಡೆ ಹೋಗ್ತಾರೆ. ಈತ ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಜನ ಈತನ ಜೊತೆ ಸೆಲ್ಫಿ ತೆಗೆಸ್ಕೋತಾರೆ, ಜೈಕಾರ ಹಾಕ್ತಾರೆ. ಹಾಗಾದ್ರೆ Tamilnadu ಬದಲಾಗಿ ಹೋಗಿದೆ, ಆಮಿಷದ ರಾಜಕಾರಣ ಮುಗಿದು ಹೋಗುತ್ತೆ, ಈ ವಂಶ ಪಾರಂಪರ್ಯದ ರಾಜಕಾರಣದ ಶಾಪ ವಿಮೋಚನೆ ಅಂತ ಇಡೀ ದೇಶ ಪ್ರತಿಭಾವ ಪರಿಭಾವಿಸತ್ತೆ. ಈ ಥರ ಜನ ಬದಲಾದ್ರ ಬೇಕಾಗಿತ್ತು ಒಬ್ಬ ವ್ಯಕ್ತಿ, ಶೂನ್ಯ ವಾತ ವಾತಾವರಣ ಇತ್ತು, ಅದರ ಮಧ್ಯೆ ಒಂದು ಬೆಳಕಿನ ಕಿರಣ ಬರಬೇಕಾಗಿತ್ತು ಅಂತ ಎಲ್ಲರೂ ಅನ್ಕೋತಾರೆ. ಏನು ಆತ ಓಡಾಡ್ಲಾರ್ದು ಊರಿಲ್ಲ. ಆತನ ಮೇಲೆ ಯಾವ ರೀತಿ ಡಿ ಎಂ ಕೆ ದಬ್ಬಾಳಿಕೆ ಮಾಡ್ತಂದ್ರೆ, ಆತ ತನ್ನ ಗೇಟಿನ ಹೊರಗಡೆ ರಾಷ್ಟ್ರಧ್ವಜವನ್ನು ಹಾರಿಸಿದ್ರೆ ಆತನ ಮೇಲೆ ಕೇಸ್ ಹಾಕತ್ತೆ, ಆತನ ಮೇಲೆ ಪುಂಡರು ಬಂದು ದಾಳಿ ಮಾಡ್ತಾರೆ. ಅಂದ್ರೆ ಆ ಮಟ್ಟಿಗೆ ಇವರು ಇಡೀ ರಾಜ್ಯವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡಂಥ ದುಷ್ಟ ರಾಜಕಾರಣಿಗಳು. ಹೋರಾಟ ಮಾಡ್ತಾರೆ ಅಣ್ಣಾಮಲೈಯವರು, ಜನರಿಗೆ ಬೆಳೆ ಹೊಸ ಸಂದೇಶವನ್ನು ಕೊಡುವ ಪ್ರಯತ್ನ ಮಾಡ್ತಾರೆ. ನಾನು ಸ್ವಂತಕ್ಕೆ ಮಾಡ್ತಾ ಇಲ್ಲ, ರಾಜ್ಯಕ್ಕೆ ಮಾಡ್ತಾ ಇದ್ದೀನಿ ಅಂತ ತಿಳಿ ಹೇಳ್ತಾರೆ, ಕಷ್ಟಪಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಚುನಾವಣೆಯಲ್ಲಿ ಅವರಿಗೆ ಶೂನ್ಯ ಸಂಪಾದನೆ. ಈಗ ನಾವು ಆಲೋಚನೆ ಮಾಡಬೇಕಾಗಿದ್ದ ಏನಂದ್ರೆ, ರಾಜಕಾರಣಿಗಳು ಸರಿ ಇಲ್ವಾ ಅಥವಾ ಮತ ಹಾಕುವ ನಾವು ಸರಿ ಇಲ್ವಾ, ಇದು ಚರ್ಚೆ ಮಾಡಬೇಕಾದ ವಿಚಾರ. ಈಗ ನಾನು ಇಡೀ ದಿವಸ ಆ UdayanidhiStalin ಬೈಕೊಂಡು ವಿಡಿಯೋ ಮಾಡ್ಬೋದು. ಅದು ಮಾಡೋದ್ರಿಂದ ನಮ್ಮ ಆಕ್ರೋಶವನ್ನು ಹೊರಗಾಕ್ತೀವಿ, ನಮ್ಮ ಬಿ ಪಿಯನ್ನು ನಾರ್ಮಲ್ ಮಾಡ್ಕೋತೀವಿ ಅನ್ನೋದು ಬಿಟ್ರೆ ಇಲ್ಲಿ ವ್ಯವಸ್ಥೆಯನ್ನು ಬದಲು ಮಾಡ್ತೀವಿ ಅನ್ನುವಂಥ ನಂಬಿಕೆ ನಮಗೆ ಬರೋದಿಲ್ಲ. ಎಲ್ಲಿವರೆಗೂ ಜನ ಆಮಿಷಗಳಿಗೆ ಒಲಿ ಬಲಿಯಾಗುವುದನ್ನು ಬಿಡೋದಿಲ್ಲವೋ, ಎಲ್ಲಿವರೆಗೂ ಜನ ನಾನೊಬ್ಬ ಬಡವ, ನನಗೆ ಸರ್ಕಾರವೇ ಸಾಕಬೇಕು ಅನ್ನುವಂಥ ಮನಸ್ಥಿತಿಯಿಂದ ಹೊರಗೆ ಬರೋದಿಲ್ವೋ, ಎಲ್ಲಿವರೆಗೂ ಮನುಷ್ಯ ಮತದಾರ ತಾನು ಸ್ವಾಭಿಮಾನವನ್ನು ತೋರ್ಪಡಿಸುವುದಿಲ್ಲವೋ ಅಲ್ಲಿವರೆಗೂ ರಾಜಕಾರಣ ವ್ಯತ್ಯಾಸ ಆಗೋದಿಲ್ಲ. ಇದಕ್ಕೆ ಉತ್ತರ ಪ್ರದೇಶವೂ ಹೊರತಲ್ಲ, ಅರವಿಂದ್ ಕೇಜ್ರಿವಾಲ್ ಅವರ ದಿಲ್ಲಿಯೂ ಹೊರತಲ್ಲ, ಬಿಹಾರದ ತೇಜಸ್ವಿ ಯಾದವ್ ಅವರ ಸರ್ಕಾರವೂ ಹೊರತಲ್ಲ, ಎಲ್ಲರೂ ಅವರೇ. ಹಾಗೆ ನೋಡಿದರೆ ನಿತೀಶ್ ಕುಮಾರ್ ತನ್ನ ಮಗನನ್ನು ರಾಜಕಾರಣಕ್ಕೆ ತರಲಿಲ್ಲ. ನನಗೆ ಅದೊಂದು ಅಚ್ಚರಿ. ಅಂಥ ರಾಜಕಾರಣದ ಹಪಾಪಿ ಇರೋ ಮನುಷ್ಯ, ಅಧಿಕಾರದ ಹಪಾಪಿ ಇರೋ ಮನುಷ್ಯ ಕುಟುಂಬಸ್ಥರನ್ನ ತರಲಿಲ್ಲ. ಇಲ್ಲದೆ ಹೋಗಿದ್ರೆ ಅಲ್ಲಿಯೂ ಕೂಡ ಇದೇ ಮುಂದುವರೆದಿರೋದು. ಇವತ್ತು ಇಡೀ ದೇಶದ ರಾಜಕಾರಣ ಹೇಗಾಗಿದೆ ಅಂದರೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳಾಗಿದ್ದಾವೆ. ನಾವು ಅದರ ಗ್ರಾಹಕರು, ನಮ್ಮ ಹಕ್ಕುಗಳೇನು ನಮಗೆ ಗೊತ್ತಿಲ್ಲ. ನಮ್ಮ ಎಲ್ಲವನ್ನು ಅವರಿಗೆ ಸೂರ್ಯ ಸೂರ್ಯ ಮಾಡ್ಕೊಂಡು ಹೋಗ್ತಾರೆ. ನೋಡ್ತಾ ಮಿಕ್ಕಿ ಮಿಕ್ಕಿ ಕಣ್ಬಿಟ್ಕೊಂಡು ನೋಡ್ತಾ ಇರ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.